ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಅಂತ. ಸೊ ಇವತ್ತು ನೀವು ನೋಡ್ತಿರ್ಬೋದು, ಗೋವಿಂದನಗರ ಕ್ಷೇತ್ರದಲ್ಲಿ ನಮ್ಮ MLA ಆದಂಥ ಪ್ರಿಯಕೃಷ್ಣ ಅವರು ಹಾಗೂ ಕೃಷ್ಣಪ್ಪರವರು ಹಾಗೂ ಪ್ರದೀಪಣ್ಣನವರು, ಇವ್ರು ಮೂರು ಜನ ಸೇರಿ ಬಡವ್ರಿಗೆ ಒಳ್ಳೇದಾಗ್ಲಿ. ರೀಸನ್ ಏನಂದ್ರೆ, ಯಾರು ಕೂಡ ಅಹಮದಾಬಾದ್ ಗಂಟ ಹೋಗೋದಕ್ಕಾಗಲ್ಲ. Because ಏನಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಇರೋರೆಲ್ಲ ಮಿಡಲ್ ಕ್ಲಾಸು. ಮಿಡಲ್ ಕ್ಲಾಸ್ ಜನಕ್ಕೆ ಒಳ್ಳೇದಾಗ್ಬೇಕಂತ ಕಾರಣಕ್ಕೋಸ್ಕರ ಪ್ರಿಯಕೃಷ್ಣ ಅವರು, ಕೃಷ್ಣಪ್ಪರ ಹಾಗೂ ಪ್ರದೀಪ್ ಅಣ್ಣವರು ಹಾಗೂ ಅರುಣ್ ಸರ್ ಅನ್ನೋರು, ಅನಿಲ್ ಗೌಡ್ರನ್ನವರು ಹಾಗೂ ಚೇತನಣ್ಣ, ಸತೀಶ್ ಅಣ್ಣವರು ಎಲ್ಲ ನಾಲ್ಕು ಜನ, ತುಂಬಾ ಜನ ಎಲ್ಲ ಸೇರ್ಕೊಂಡು ಈ ಕ್ಷೇತ್ರಕ್ಕೋಸ್ಕರ, ಈ ಜನಕ್ಕೆ ಒಳ್ಳೇದಾಗಬೇಕು, ಇಲ್ಲಿಂದ ಅಷ್ಟು ದೂರ ಹೋಗಕ್ಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಇಷ್ಟು ಜನ ಮಾಡಿದ್ದಾರೆ. ಸುಮಾರು 15,000 ಚೇರ್ಗಳನ್ನು ಸೇರಿಸಿದ್ದಾರೆ. ಕುಡಿಯೋಕೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ತಿಂಡಿನ ವ್ಯವಸ್ಥೆ ಪ್ರತಿಯೊಂದು ಮಾಡಿದ್ದಾರೆ. ಈ ಸತಿ 18ನೇ ವರ್ಷ IPL ಆಗ್ತಿರೋದು. ಈ ಸೀಸನ್ ಪಕ್ಕಾ ಕಪ್ ನಮ್ಗೆ ಗೆಲ್ಲೇಬೇಕು. ಆರು ಕಿಳಿಲಿ ಮೂರಕ್ಕೆ ಹೋಗ್ಲಿ. ಈ ಸತಿ ಕಪ್ RCB. ನಾವು ಅನ್ಕೊಂಡಿರೋ ಪ್ರಕಾರ, ನಾವು ಅನ್ಕೊಂಡಿದ್ದು ಅನಲೈಸ್ ಒಂದು 10,000, 10ರಿಂದ 12,000 ಬರುತ್ತೆ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಇವಾಗ ನಾವು ನೋಡ್ತಿರೋದು ನೋಡಿದ್ರೆ ಸುಮಾರು 20,000 ಗಂಟ ರೀಚ್ ಆಗ್ಬೋದು ಅಂತ ಅನ್ಕೊಂಡಿದೀವಿ. ನೀವೇ ನೋಡ್ತಿರ್ಬೋದು ಎಷ್ಟು ಜನ ಕ್ರೌಡ್ ಇದೆ, ಎಷ್ಟು ಜನ ಇದಿದೆ. ನೀವು ಒಂದು ಸ್ವಲ್ಪ ಹೊತ್ತಲ್ಲಿ ಪ್ರಿಯಕೃಷ್ಣ ಅವ್ರು ಬರ್ತಾ ಇದ್ದಾರೆ, ಇನ್ನೂ ಕ್ರೌಡ್ ಜಾಸ್ತಿ ಆಗ್ಬೋದು ಅಂತ ಅನ್ಕೋತೀವಿ. ಬಟ್ ಏನೇ ಆಗ್ಲಿ, ಕಪ್ ಗೆಲ್ಲಿ, ಒಳ್ಳೇದಾಗ್ಲಿ. ಜೈ RCB. Minimum ಇವಾಗ ನಮ್ಮ ಅನಲೈಸ್ ಪ್ರಕಾರ ಮೊನ್ನೆ ನಾವೇ ಎಲ್ಲ ಹೊಸೂರಿಗೆಲ್ಲ ಹೋಗಿ ಬಂದಿದ್ದ ಕಾರಣ ನಮ್ಮ ಫ್ರೆಂಡ್ಸ್ ಅವರೆಲ್ಲ ಹೋಗಿದ್ದು. ಅವತ್ತೊಂದಿನಕ್ಕೆ ಹತ್ತತ್ರ 5 ಲಕ್ಷ ಗಂಟ ಪಟಾಕಿ ತಂದಿದ್ದು. ಓವರ್ ಆಲ್ ಎಂಟೈರ್ ಈ ಸರೌಂಡಿಂಗ್ಸ್ ಎಲ್ಲ 5 ಲಕ್ಷ ಪಟಾಕಿ ತಂದಿರೋದು. ಅದಲ್ದೇನೆ ಇನ್ನೂ ಎಷ್ಟೆಷ್ಟು ಬಂದಿದೆಯೋ ಗೊತ್ತಿಲ್ಲ. ಬಟ್ ಅವತ್ತು ನಮ್ಮ ಕಡೆಯಿಂದ ನಾವು ತಂದಿದ್ದು 5 ಲಕ್ಷ ಪಟಾಕಿ ತಂದಿರೋದು ಟೋಟಲು. ಸೆಲೆಬ್ರೇಷನ್ ಬಿಡಿ, ಇಷ್ಟೆಲ್ಲ ಮಾಡಿ ಸೆಲೆಬ್ರೇಷನ್ ಹಬ್ಬ ಇರುತ್ತೆ. ನೆಕ್ಸ್ಟ್ ಅಹಮದಾಬಾದ್ ಬಿಟ್ರೆ ಕ್ರೌಡು ಅದು ನೀವು ಗೋವಿಂದನಗರ ಕ್ಷೇತ್ರದಲ್ಲಿ ಮಾತ್ರ ಇರುತ್ತೆ, ಇನ್ನೆಲ್ಲೂ ಇರಲ್ಲ. ಗೋವಿಂದನಗರ ಕ್ಷೇತ್ರ ಮಾತ್ರದಲ್ಲಿ ಇರುತ್ತೆ. ಸರ್, ನಾವು ಮ್ಯಾಚ್ ಮುಗಿದ್ಮೇಲೆ ಅಂತ ಹೇಳ್ತೀನಿ ಕೇಳಿ. ನಾವಿಲ್ಲೇನು ಇದು ನೋಡ್ತಿದ್ವೋ, ಈಗ ಎಷ್ಟು ಕ್ಲೀನ್ನೆಸ್ ಇದೆಯೋ, ಇದಕ್ಕಿಂತ ಅಪ್ಪಂಗ್ ಆಗುತ್ತೆ. ಜನ ಕಂಟ್ರೋಲ್ ಮಾಡೋಕ್ಕಲ್ಲ. ಅದಕ್ಕೆ ಮೊದಲೇ ನಮ್ಮ ಪ್ರಿಯಕೃಷ್ಣ MLA ಆದಂಥವ್ರು ಏನು ಮಾಡಿದ್ದಾರೆ, ಪೊಲೀಸ್ ಪವರ್ ಎಲ್ಲ ಬಿಟ್ಟಿದ್ದಾರೆ. ಅದಕ್ಕೆ ಆದಂಥ ಸೆಕ್ಯೂರಿಟಿ ಪರ್ಪಸ್ ಎಲ್ಲ ಬಿಟ್ಟಿದ್ದಾರೆ. ಬಟ್ ಎಕ್ಸ್ಪೆಕ್ಟೇಷನ್ ಮಿಂತ ಮೀರಿ ಆಗಲೇ ಜನ ಬಂದಿದ್ದಾರೆ ಆಲ್ರೆಡಿ. ನಾವು ವಾಲಂಟಿಯರ್ ಆಗಿ ನಾವೆಲ್ಲ ಏನೇನು ಮಾಡಬೇಕು ನಾವೆಲ್ಲ ಮಾಡ್ತಾ ಇದೀವಿ. ಆದ್ರೂ ಜನ ಕಂಟ್ರೋಲ್ ಮಾಡೋಕೆ ಕಷ್ಟ ಆಗ್ತಿದೆ.
ನಾನು ಒಬ್ಬ ಮಾಜಿ ಸೈನಿಕ, ಆದರೆ ನಮ್ಮ ನಾಡು ನಾವು ಮರೆಯಬಾರದು. ನಮ್ಮ ವಿರಾಟ್ ಕೊಹ್ಲಿ RCB ಈ ವರ್ಷ 100ಕ್ಕೆ 100% RCB ಜಯ ಗಳಿಸ್ತಾರೆ ಅಂತ ನನ್ನ ಖುಷಿ, ನನ್ನ ಹೆಮ್ಮೆ, ನಮ್ಮ ಹೆಮ್ಮೆ, ನನ್ನ ಅಲ್ಲ, ನಮ್ಮೆಲ್ಲರ ಹೆಮ್ಮೆ RCB. MLA ಕೃಷ್ಣಪ್ಪರು ಮಾಡಿದ್ದಾರೆ, ಪ್ರಿಯ ಕೃಷ್ಣರು ಮಾಡಿದ್ದಾರೆ. ಈ ಥರ ಯಾರೂ ಮಾಡಿಲ್ಲ. ಈ ಥರ ಯಾರೇ ಯಾವುದೇ ಪಕ್ಷ ಆಗಲಿ ಯಾವುದೇ ಆಗಲಿ, ನಮ್ಮ ಪಕ್ಷ ಬೇಡ, ಯೂತ್ಗೆ ಮಾಡ್ತಾ ಇದ್ದಾರಲ್ಲ ಹೆಲ್ಪ್ನೆಸ್ಸು, ಅದು ಬೇಕು ಇಂಪಾರ್ಟೆಂಟು. ಕೃಷ್ಣಪ್ಪರು ಮತ್ತೆ ನಮ್ಮ ಪ್ರಿಯ ಕೃಷ್ಣರು, ಪ್ರದೀಪ್ ಕೃಷ್ಣರು ಮಾಡ್ತಾ ಇದ್ದಾರೆ, ನಮಗೆ ಸಂತೋಷ. ಅದರಿಂದ ನಮಗೆ ವಿಜಯನಗರ ಕ್ಷೇತ್ರ, ಗೋವಿಂದ ಕ್ಷೇತ್ರ ಎಲ್ಲ ಜಯ ಆಗಲಿ, ಎಲ್ಲ ಜಯ ಆಗಲಿ.